ಚಿತ್ರದುರ್ಗದ ಅಲ್ಪ ಸಂಖ್ಯಾತರ ವಿದ್ಯಾರ್ಥಿ ನಿಲಯಕ್ಕೆ ಸಚಿವ ಜಮೀರ್ ಅಹ್ಮದ್ ಖಾನ್ ದಿಡೀರ್ ಭೇಟಿ ನೀಡಿದ್ದಾರೆ. ಇನ್ನು ಹಾಸ್ಟೆಲ್ನಲ್ಲಿ ಊಟದ ಸಮಸ್ಯೆ, ಸ್ವಚ್ಛತೆ ಇರದ ಬಗ್ಗೆ ದೂರು ಬಂದ ಹಿನ್ನೆಲೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಜೊತೆ ಭೇಟಿ ನೀಡಿದ ಸಚಿವರು ವಿದ್ಯಾರ್ಥಿನಿಯರಿಂದ ಮಾಹಿತಿ ಪಡೆದರು. ಇನ್ನು ಭಯಪಡದೆ ಧೈರ್ಯವಾಗಿ ನಿಮ್ಮ ಸಮಸ್ಯೆ ಹೇಳಿಕೊಳ್ಳಿ, ಯಾರಿಗೂ ಹೆದರುವ ಅವಶ್ಯಕತೆಯಿಲ್ಲ, ನಾವಿದ್ದೇವೆ ಎಂದು ಸಚಿವರು ವಿದ್ಯಾರ್ಥಿನಿಯರಿಗೆ ಧೈರ್ಯ ತುಂಬಿದರು. ಇನ್ನು ಈವರೆಗೂ ನಾವು ಮೆನು ಚಾರ್ಟ್ ನೋಡಿಲ್ಲ, ವಾರಕ್ಕೆ ಒಂದೇ ಒಂದು ದಿನ ಮಾತ್ರ ಮೊಟ್ಟೆ ನೀಡುತ್ತಿದ್ದು ಒಂದೇ ತರಹದ ಅಡುಗೆ ಮಾಡುತ್ತಾರೆ. ಇನ್ನು ಇಲ್ಲಿನ ಕೆಲಸದವರು ವಾರ್ಡನ್ ಮನೆ ಕೆಲಸಕ್ಕೆ ಹೋಗುತ್ತಾರೆ. ವಿದ್ಯುತ್ ಸಮಸ್ಯೆ ಹೆಚ್ಚಾಗಿದೆ ಎಂದು ವಿದ್ಯಾರ್ಥಿನಿಯರು ತಮ್ಮ ಅಳಲನ್ನು ತೋಡಿಕೊಂಡರು. ಈ ವೇಳೆ ವಾರ್ಡನ್ ಶಿಲ್ಪ ಅವರು ಮಧ್ಯೆ ಪ್ರವೇಶಿಸುತ್ತಿದ್ದಂತೆ ಮಕ್ಕಳು ಏಕೆ ಸುಳ್ಳು ಹೇಳ್ತಾರೆ ಎಂದು ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ವಾರ್ಡನ್ ಶಿಲ್ಪ ವಿರುದ್ಧ ಗರಂ ಆಗಿದ್ದರು. ಬಳಿಕ ಕೆಲ ಹೊತ್ತು ವಿದ್ಯಾರ್ಥಿ ನಿಲಯವನ್ನ ಪ್ರವೇಶಿಸಿದ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ವಾರ್ಡನ್ ಅನ್ನು ಅಮಾನತು ಮಾಡುವುದಾಗಿ ಹೇಳಿದರು. ಇನ್ನು ನಿಮಗೆ ಯಾರಾದರೂ ಸಮಸ್ಯೆ ಮಾಡಿದರೆ, ಬೆದರಿಕೆ ಹಾಕಿದರೆ ಶಾಸಕರು ಇಲ್ಲವಾದರೆ ನನ್ನ ಗಮನಕ್ಕೆ ತನ್ನಿ ಎಂದು ಹಾಸ್ಟೆಲ್ನಿಂದ ಸಚಿವ ಜಮೀರ್ ಅಹ್ಮದ್ ಖಾನ್ ತೆರಳಿದರು.
ಅಮ್ಮ, ನಾನೇನು ಹೇಳೋದು ಗೊತ್ತಾ? ಅವ್ರನ್ನ ಬ್ಯಾಟ್ ಏನಾದ್ರು ಸಮಸ್ಯೆ ತೊಂದರೆ ಇದೆಯಾ ನಿಮಗೆ? ಊಟ ಸರಿ ಕೊಡ್ತಾವ್ರಮ್ಮ? ಸರಿ ಹೇಳಿ, ನೀವು ಹೇಳ್ತಾ ಇಲ್ಲ ನೀವು.
ಇವತ್ತಿದ್ದು ನನಗೆ ವಿಡಿಯೋನು ಕೂಡ ಬಂದಿದೆ. ಕಾಳಿಂದು ಇದರಲ್ಲಿ ಹುಳ ಇದ್ದಿದ್ದು, ಅದು ಸಾರ್ ಸಾರ್ ಇದ್ದಿದ್ದು ವಿಡಿಯೋ ಕೂಡ ಬಂದಿದೆ ಇವತ್ತು. ಅದಕ್ಕೋಸ್ಕರ ಮಿನಿಸ್ಟರ್ ಗಮನಕ್ಕೆ ಬರ್ತಿದ್ದಂಗೆ ನಮ್ಮ ಬರ್ರಿ ಹೋಗ್ಬರೋಣ ಅಂತ ಮಿನಿಸ್ಟರ್ ಬಂದಿದ್ದಾರೆ. ಅವರು ಈ ಡಿಪಾರ್ಟ್ಮೆಂಟ್ನ ಮಿನಿಸ್ಟ್ರು.
ಏನ್ ಹೇಳ್ರಮ್ಮ?
ಪ್ರಾಬ್ಲಮ್ ಇದೆ.
ಪ್ರಾಬ್ಲಮ್ ಇದೆಯಾ? ಹೇಳ್ರಮ್ಮ, ಏನ್ ಪ್ರಾಬ್ಲಮ್?
ಸರ್, ಮೆನು ಚಾರ್ಟ್ ಪ್ರಕಾರ ಯಾವುದು ಮಾಡ್ಸಿಲ್ಲ.
ಬಾ ಮುಂದೆ ಬಾ, ಮುಂದೆ ಬಾ, ಭಯ ಬೇಡ ಬಮ್ಮ.
ಮೆನು ಚಾರ್ಟ್ ಪ್ರಕಾರ ಯಾವುದು ಮಾಡ್ಸಲ್ಲ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ಮೆನು ಚಾರ್ಟ್ ಅಲ್ಲಿ ಏನಿದೆ ಅಂತ ನಮಗೆ ಗೊತ್ತಿಲ್ಲ sir. Menu chart, menu
menu chart ಕೊಟ್ಟಿರ್ತಾರಲ್ಲ, ಮೆನು ಚಾರ್ಟ್ ಕೊಟ್ಟಿಲ್ಲ ಕೊಟ್ಟಿದ್ದೀವಿ.
ಒಳಗಡೆ ಇದೆ ಸರ್, ಕಿಚನ್ ಒಳಗಡೆ ಇದೆ. ಅದ್ರಲ್ಲಿ ಏನಿದೆ ಅಂತಾನೂ ನಮಗೆ ಗೊತ್ತಿಲ್ಲ ಸರ್. ಅದ್ರ ಪ್ರಕಾರ ಯಾವ ಟಿಫನ್ ಕೊಡೋದಿಲ್ಲ ಸರ್. ಮತ್ತೆ ಭಾನುವಾರ ದೋಸೆ ಕೊಡ್ಬೇಕು ಸರ್, ಅದನ್ನ.
ಇಲ್ಲ.
ಕ್ಲೀನೆಸ್ ಅನ್ನೋಕ್ಕಿಂತ ಇಲ್ಲಿ ನಮಗೆ ಕಸ ಕಸ ಒರೆಸ್ಕೊಂತೀನಿಲ್ಲ, ನೆಲ ಒರೆಸ್ಕೊಳಕ್ ನೆಲದ ಇದೂ ಇಲ್ಲ.
ಆಮೇಲೆ ಸೋಪ್ ಎಲ್ಲ ಕೊಡ್ತಾರಮ್ಮ? ಏನಮ್ಮ, ಏನಕ್ಕೆ ಬಂದಿಲ್ಲ ಸ್ಟಾಕ್? ಎಲ್ಲ ಕಡೆ ಕೊಟ್ಟಿದ್ದೀವಲ್ಲ. ಹೋದ ತಿಂಗಳಿಂದ ಹೋದ ತಿಂಗಳು.
ಏಪ್ರಿಲ್ ಮತ್ತು ಮೇ ಕೊಟ್ಟಿಲ್ಲ ಸರ್.
ಹಾಂ, ಈ ತಿಂಗಳು ಕೊಟ್ಟಿಲ್ಲಮ್ಮ. ಹೋದ ತಿಂಗಳೆಲ್ಲ ಕೊಟ್ಟಿದ್ದೀವಲ್ಲ. ಕೊಟ್ಟಿದ್ದೀರಮ್ಮ? ಈಗ ಫುಡ್ ಸರಿ ಇಲ್ಲ ನಿಮಗೆ. ನೀವು ವಾರ್ಡನ್ ಕಂಪ್ಲೇಂಟ್ ಮಾಡಿದ್ದೀರಾ ನೀವು? ಏನಂತ? ಇಲ್ಲ, ಮುಂದೆನೇ ಹೇಳ್ತಾರಲ್ಲ ಮಕ್ಕಳು. ನೀವು ಎಷ್ಟು ದಿನ ಇದ್ದೀರಿ? ಎಷ್ಟು ದಿನ ಇದೆ? ಮತ್ತೆ ನಿಮ್ಮನ್ನೇ ಹೇಳ್ತಾರಲ್ಲ ಕಂಪ್ಲೇಂಟ್.
ರಂಜಾನ್
ಚಪಾತಿ ಕೊಡಿ ಸರ್, ಅದಕ್ಕೆ ಒಳ್ಳೇದು ಸ್ವಲ್ಪ ಅದು ಚಾರ್ಜ್ನ ಒಳ್ಳೇದು ಕೊಡೋದು ಬೇಡ ಸರ್. ವರ್ಸ್ಟಾಗಿರುತ್ತೆ ಸರ್ ಫುಡ್ ಸರ್. ಎಲ್ಲ ಚಪಾತಿ ಕ್ವಾಲಿಟಿ 0% ಇರಲ್ಲ ಸರ್. ನೀವು ನಂಬಲ್ಲ ಸರ್, ನಾನು ಎಷ್ಟೊಂದು ಸತಿ ನಾನು ಪ್ರಾಮಿಸ್, ನಮ್ಮ ಮಾರ್ನಿಂಗ್ ಪ್ರಾಕ್ಟೀಸ್ಗೆ ಹೋಗ್ತೀವಿ ಸ್ಟೇಡಿಯಂಗೆ, ಹಾಗೆ ಹೋಗಿ ಬಂದು ಸುಮ್ಮನೆ ನೀರು ಅಥವಾ ಏನಾದ್ರು ತಂದಿರೋ ಹಣ್ಣು ಕಾಳು ತಿಂದು ಹಾಗೆ ಕಾಲೇಜಿಗೆ ಹೋಗ್ತೀವಿ. ಮಧ್ಯಾಹ್ನ ಅಟ್ಲೀಸ್ಟ್ ಮಧ್ಯಾಹ್ನ ಒಂದು ಚೂರಾದ್ರೂ ಚೆನ್ನಾಗಿ ಮಾಡ್ತಾರೆ, ಅದು ಹಾಗೆ. ಇನ್ನು 2 ವೀಕ್ಸಿಂದ ವರ್ಸ್ಟ್ ಫುಡ್ ಮಾತ್ರ. ಹಾಗೆ ಕಂಪ್ಲೇಂಟ್ ಮಾಡಬೇಕಾಯ್ತು ಸರ್. ವಾರದಲ್ಲಿ ಕೊಡೋದು ಮೂರು ಮೊಟ್ಟೆಲಿ ಒಂದೇ ಮೊಟ್ಟೆ ಕೊಡೋದು. ಮೊನ್ನೆ ಚಿಕನ್ 2 ವೀಕ್ಸಿಂದ ಚಿಕನ್ ಬಿರಿಯಾನಿನೇ ಮಾಡಿಲ್ಲ.
ಈಗ ಬಿಡಿ.
ಈ ಥರ ಮಾಡ್ತಾರೆ.
ಈಗ ಕೇಳಮ್ಮ, ಈಗ ವಾರ್ಡನ್ ಈಗ ಇಷ್ಟೆಲ್ಲ ನೀವು ಹೇಳಿದ್ಮೇಲೆ ಏನೋ ಒಂದು ನಿಜವಾಗ್ಲೂ ಏನೋ ಒಂದು ತೊಂದರೆ ಆಗಿದೆ ಇಲ್ಲ ಹೇಳೋ ಮಕ್ಕಳು. ಹಾಗಾಗಿ ನಾನು ಇವನ್ನ ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ನಾನು ಬೇರೆ ವಾರ್ಡನ್ನ ಮಾಡ್ತೀನಮ್ಮ. ನೀನು ಏನಾದ್ರು ತೊಂದರೆ ಆದರೆ ನನಗೆ ಇಮಿಡಿಯೇಟ್ ತಿಳಿಸ್ಬೇಕು. ಯಾರನ್ನ ಬಂದು ಥ್ರೆಟ್ ಮಾಡಿ, ಏನಕ್ಕೆ ಮಿನಿಸ್ಟರ್ ಸಾಹೇಬ್ MLA ಸಾಹೇಬರು ಬಂದಾದ್ಮೇಲೆ ನೀವು ಹೇಳಿದ್ರಿ ಅಂತ ಏನಾದ್ರು ಥ್ರೆಟ್ ಮಾಡಿದ್ರೆ ನಾನು ನೇರವಾಗಿ ನಮ್ಮ CE phone ಮಾಡಿ ನಾನೇ ಅಟೆಂಡ್ ಮಾಡ್ತೀನಿ. MLA ಸಾಹೇಬರು 3 ದಿನ ಬಿಟ್ಟು ಬರ್ತಾರೆ. ಹಾಂ, ಆಯ್ತು ಆಯ್ತು. ಏನಮ್ಮ?
ಸರ್, ಕೆಲಸದವರು ನಮಗೋಸ್ಕರ ಇಲ್ಲಿ ಕೆಲಸ ಮಾಡಕ್ ಬರ್ತಾರೆ ಸರ್, ವಾರ್ಡನ್ ಮನೆಗೂ ಕೆಲಸ ಮಾಡಕ್ ಬರ್ತಾರೆ. ವಾರ್ಡನ್ ಯಾರು ಹೋಗಲ್ಲ ಸರ್. ಸುಳ್ಳು ಹೇಳ್ತಿದ್ದಾರೆ.
ಬಿಡಿ ಈಗ ವಾರ್ಡನ್ ಕೇಳಮ್ಮ, ವಾರ್ಡನ್ ಸಸ್ಪೆಂಡ್ ಮಾಡಿದ್ದೀನಿ. ಹಾಂ, ನಡಿ. ನಿಮ್ಮ ಮಕ್ಳಿಗೆ ಹಂಗೆ ನೋಡ್ಕೊತೀರಾ? ನಿಮ್ಮ ಮಕ್ಳಿಗೆ ಹಂಗೆ ಹಂಗೆ ನೋಡ್ಕೊತೀರಾ? ಈಗ ಒಬ್ಬರು ಇಬ್ಬರು ಹೇಳಿದ್ರೆ ಪರವಾಗಿಲ್ಲ, ಎಲ್ಲ ಸೇರಿ ಹೇಳ್ತಾರೆ. 40 ಜನ ಸೇರ್ಕೊಂಡು ಕಂಪ್ಲೇಂಟ್ ಮಾಡಿದ್ರೆ
ಕಾಡಿನ ಸಾರೇನೋ ಮಾಡಿದ್ರು ಅಂತ ಅವ್ರು ಊಟ ಮಾಡ್ತಾರೆ. ಕಾಡಿನ
ಬನ್ನಿ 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 ಬನ್ನಿ. ರೂಮ್ ಎಲ್ಲ ಕ್ಲೀನ್ ಆಗಿದೆಯಲ್ಲ? ಕರೆಂಟ್ ಇಲ್ಲ ಅಂತಲ್ಲಮ್ಮ. ಈಗ ಹೋಗಿದೆ ಅಂತಲ್ಲ ಕರೆಂಟ್, ಈಗ ಹೋಗಿದೆ ಬರ್ಬೋದಮ್ಮ. ಇಲ್ಲ, ಬೇರೆ ಏನು ತೊಂದರೆ ಇಲ್ಲ ಅಲ್ಲ? ಆಯ್ತು.
ಸ್ವಲ್ಪ ಹಿಂದೆ ಬಾ.
ಆಯ್ತು ಮಕ್ಕಳು, ಆಯ್ತು.
ಹಿಂದೆ ಬಾ, ಹಿಂದೆ ಬಾ.
ಆಯ್ತು ಆಯ್ತು, ಹೌದು ಹೌದು, ಆಯ್ತು ಮಕ್ಕಳು, ಆಯ್ತು ಆಯ್ತು, ಆರಾಮಾಗಿರಿ. ಏ, ನೀನು ಯಾರು ನಾಳೆ ಫೋನ್ ಮಾಡ್ತೀನಿ. ನಾಳೆ ಒಂದಿನ ಬಿಟ್ಟು ನಾಳೆ ಫೋನ್ ಮಾಡ್ತೀನಿ. ಏನೋ ಸ್ವಲ್ಪ ನನಗೆ ಮಾತಾಡ್ತೀನಿ. ಆಯ್ತು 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 ಆಯ್ತು. ಆಯ್ತು.